ಇವತ್ತು ನಮ್ಮ second day in London in terms of ತಿರ್ಗೋದ್ರಿಂದ, ಇಲ್ಲ ಥರ್ಡ್ ಡೇ ಆಗುತ್ತೆ. ಇವತ್ತು ನಾವು ವಿಂಡ್ಸರ್ ಕ್ಯಾಸಲ್ ಮತ್ತು ಲಂಡನ್ ಐಗೆ ಹೋಗ್ತಾ ಇದ್ದೀವಿ. ಇನ್ನು ಮೋಸ್ಟ್ಲಿ ಸ್ಟ್ರೀಟ್ ವಾಕಿಂಗ್ ಎಲ್ಲ ಇರುತ್ತೆ ಮೋಸ್ಟ್ಲಿ.
ಸೆಕೆಂಡ್ ಡೇ ಇವರು ಮೇಕ್ my trip ಅವ್ರ ಜೊತೆಗೆ.
ಹಾಂ, ಫಸ್ಟ್ ಡೇ ನಾವೇ ಸುಮ್ಮನೆ ಓಡಾಡಿದ್ದೀವಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ಲಂಡನ್ ವ್ಲಾಗ್ಸ್ನ ಮಗಳ ಹತ್ರನೇ ಮಾಡಕ್ಕೆ ಹೇಳಿದ್ದೀನಿ. ಯಾಕೆಂದ್ರೆ ಅವಳಿಗೂ ಕೂಡ ಇಲ್ಲಿ ಬಗ್ಗೆ ಎಲ್ಲ ತಿಳ್ಕೊಂಡಂಗಾಗುತ್ತೆ. ಅಪ್ಪ ಅಮ್ಮನ ಜೊತೆಗೆ ಹೋಗಿದ್ದೆಲ್ಲ ಕೊನೆಗೂ ದೊಡ್ಡವರಾದ್ಮೇಲೆ ನೋಡುವಾಗ ಮೆಮೊರೀಸ್ ಇರುತ್ತೆ ಅಂತ ಅವಳಿಗೆ ಮಾಡಕ್ಕೆ ಹೇಳಿದ್ದೀನಿ. ನಾನು ನೋಡಿ ಇವತ್ತು ಈ ರೀತಿ ರೆಡಿ ಆಗಿದ್ದೀನಿ. ಬ್ಲ್ಯಾಕ್.
ಇವತ್ತು ಎಲ್ಲ ಬ್ಲ್ಯಾಕು.
ಇದು ನಂದು, ಇದು USA ಇದು ಮೇಲ್ಗಡೆ ಹಾಕಿರೋದು. ತಮ್ಮ USA ಹೋದಾಗ ಕೊಡ್ಸಿರೋದು. ನಿನ್ನೆ ಹಾಕಿದ್ದು ಅಷ್ಟೇ USA ಇದು, ತಮ್ಮನ ಮಿಸಸ್ ಕಳಿಸಿದ್ದು.
ನಾನು ಕೂಡ ಬ್ಲ್ಯಾಕ್.
ಅಪ್ಪನೂ ಬ್ಲ್ಯಾಕ್ ಅಲ್ಲ?
ಹಾಂ, ಎಲ್ಲರೂ
ಬಂದೋಗೆ.
ಎಲ್ಲರೂ ಇವತ್ತು ಬ್ಲ್ಯಾಕ್.
ಕೊಡಿ ಅಂತ ಕೇಳ್ಬಿಡ್ತೀರಾ, ಅದಕ್ಕೋಸ್ಕರ ಹೇಳಿದೆ ನಾನು. ಡ್ರೆಸ್ಸಿನ ಲಿಂಕ್ ಕೊಡಿ ಅಕ್ಕ ಅಂತ ಕೇಳ್ಬಿಡ್ತೀರಾ, ಲಿಂಕ್ ಕೊಡೋದಕ್ಕೆ ಆಗಲ್ಲ. ಇದು USA ಹೋದಾಗ ತಮ್ಮ ಕೊಡಿಸಿದಾಗಿತ್ತು ನನಗೆ.
ಸೊ ಇವಾಗ ಆಲ್ರೆಡಿ ಟೈಮ್ ಆಯಿತು. ಇನ್ನು ತಿಂಡಿ ತಿನ್ಕೊಂಡು 8:45ಗೆ ನಾವೆಲ್ಲ ಚೆಕ್ ಇನ್ ಆಗಬೇಕು. ಅಲ್ಲ, I mean check in ಅಲ್ಲ, ಎಲ್ಲ ಅಲ್ಲಿ ನಿಂತ್ಕೋಬೇಕು, ತುಂಬ ಜನ ಇರೋದ್ರಿಂದ. ಆಮೇಲೆ 9 ಓ ಕ್ಲಾಕಿಗೆ ಹೊರಡ್ತೀವಿ. ಫಸ್ಟು ವಿಂಡ್ಸರ್ ಕ್ಯಾಸಲ್ ಇವತ್ತು.
ಆಮೇಲೆ ಲಂಡನ್ I, ಆಮೇಲೆ
ನೀವು ಕೂಡ ನಮ್ಮ ಜೊತೆಗೆ ಲಂಡನ್ ಟ್ರಿಪ್ನ ಮಾಡೋದಕ್ಕೆ ಬರೋಣ ಅಂತ.
ಇಲ್ಲಿ ತುಂಬ ಚೆನ್ನಾಗಿದೆ ಮಾತ್ರ.
ಬನ್ನಿ ಹೋಗೋಣ, ಏನೇನಿದೆ ಎಲ್ಲ ನಿಮಗೂ ಕೂಡ ತೋರಿಸ್ತೀವಿ.
ಅಲ್ಲಿ ನಮಗೆ ಗೈಡ್ ಬರೋದ್ರಿಂದ ಅಲ್ಲಿ ಲಂಡನಲ್ಲಿ ತುಂಬ ಏನು ಹೇಳ್ತಾರೆ ಸ್ಟೋರೀಸ್ಗಳಿದೆ ಹಿಂದಿನ ಟೈಮ್ ಇದು. ಅದರಿಂದ ಅವ್ರ ಗೈಡ್ಗಳು ಎಕ್ಸ್ಪ್ಲೇನ್ ಮಾಡಿದ್ದು ನಾನು ನಿಮಗೆ ಹೇಳ್ತೀನಿ. ಇವಾಗ ಬೇಗ ಹೊರಡಬೇಕು, ಇಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ.
ಒಳ್ಳೇದಾಗಿದೆ ಅಂತಂದ್ರೆ ನಾವು ಡೈಲಿ ಇನ್ನರ್ ವೇರ್ ಎಲ್ಲ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಮೇಲ್ಗಡೆ ಎಲ್ಲ ಒಣಸೋದಿಕ್ಕೆಲ್ಲ ಜಾಗ ಇದೆ, ಅದು ಮಾತ್ರ ತುಂಬಾ ಖುಷಿ ಆಗಿದೆ ನಮ್ಗೆ.
ಕೀ ತಗೊಂಡಿದ್ಯಾ? ಕೀ.
ಕೀ ಬ್ಯಾಗಲ್ಲಿ ಇದೆ.
ಅಲ್ಲಿದ್ದು ತಗೋ. ಬೇಗ ಬೇಗ, ಕಮ್ ಫಾಸ್ಟ್. ಇದು "ಪ್ಲೀಸ್ ಮೇಕ್ my room" ಅಂತ ಹಾಕಿಡಬೇಕು ಇಲ್ಲಿ, ಯಾರು ಅದು ಮಾಡ್ತಾರೆ. ಸೊ
ಕ್ಲೀನ್ ಮಾಡೋದಕ್ಕೆ.
ಓಕೆ then, ನಾನು ಇವಾಗ ನೆಕ್ಸ್ಟ್ ಏನೆಲ್ಲ ತಿಂಡಿ ಇದೆ ಅಂತ ತೋರಿಸ್ತೀವಿ. ಸೇಮ್ ಇದ್ದರೆ ತೋರ್ಸೋಕೆ ಹೋಗಲ್ಲ.
ಫಸ್ಟ್ ನೋಡಿ, ಇಷ್ಟೇ ಸಿಗೋದು ನಮಗೆ ಇಲ್ಲಿ, ವೆಜಿಟೇರಿಯನ್ಸ್ಗೆ ಇಷ್ಟೇ ಸಿಗೋದು.
ನಾನಿಲ್ಲಿ ಮಿಲ್ಕ್ ತಂದ್ಕೊಂಡಿದ್ದೀನಿ, ಸೊ that cornflakes ಏನಾದ್ರು ಮಾಡ್ಕೋಬೋದು.
ನಾನು ಬರೀ ಫ್ರೂಟ್ಸ್ ಅಷ್ಟೇ ತಗೊಂಡಿದ್ದೀನಿ. ಇವಾಗ ನಮ್ಮ ಗಾಡಿಗೆ ವೇಟ್ ಮಾಡ್ತಾ ಇದ್ದೀವಿ. ಮಳೆ ಕೂಡ ಸ್ಟಾರ್ಟ್ ಆಯಿತು, ಚಿಕ್ಕದಾಗಿ ಮಳೆ ಬರ್ತಾ ಇದೆ.
ನೋಡಿ, ರೋಡ್ಗಳೆಲ್ಲ ಎಷ್ಟು ಚೆನ್ನಾಗಿದೆ ಇಲ್ಲಿ ಅಂತ. ಮನೆಗಳು ತುಂಬ ಚೆನ್ನಾಗಿದೆ ಇಲ್ಲಿ. ಮನೆಗಳೆಲ್ಲ ಆಲ್ಮೋಸ್ಟ್ ಸೇಮ್ ಟೈಪ್ ಇರುತ್ತೆ, ಅಷ್ಟೊಂದು ಬೇರೆ ಬೇರೆ ಥರ ಇರಲ್ಲ. ಮತ್ತು ಇವತ್ತಿನ ವೆದರ್ ಕೂಡ ಚೆನ್ನಾಗಿದೆ. ಇವತ್ತು ಬೆಳಗ್ಗೆ ಚಿಕ್ಕದಾಗಿ ಮಳೆ ಕೂಡ ಬಂದಿತ್ತು, ಡ್ರಿಸಲ್ ಆಗಿತ್ತು. ಇವಾಗ ಸ್ವಲ್ಪ ಕ್ಲೌಡಿ ಇದೆ. ಈ ಕಡೆ ಸೈಡ್ ನೋಡ್ಬೋದು ಎಷ್ಟು ದೊಡ್ಡ ಕೋರ್ಟ್ಯಾರ್ಡ್ ಇದೆ ಅಂತ. ಆಮೇಲೆ ಮನೆ ಮುಂದೆ ಫುಲ್ ಗಿಡಗಳು, ಹೂ ಗಿಡ ಎಲ್ಲ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆ ಸೈಡ್ ದೊಡ್ಡ ಲಾನ್ ಇದೆ ನೋಡಿ, ತುಂಬ ದೊಡ್ಡ ಪ್ಲೇನ್ ಇದೆ. ಆ ಪ್ಲೇನ್ಗಳಲ್ಲಿ ನಿಮಗೆ ಹಸು ಆಗಿರ್ಬೋದು, ಹಾರ್ಸ್ ಇದೆಲ್ಲ ಕಾಣಿಸುತ್ತೆ. ಇದು ನೋಡಿ ಹಾರ್ಸ್, ಇದು ಕಿಂಗ್ಸ್, ಇದು ಹಾರ್ಸ್ ಇದು ಜಾಗ ಅಂತೆ, ಅವರಿರೋ ಜಾಗ. ನೀವು ಲಂಡನಲ್ಲಿ ಡ್ರೈವಿಂಗ್ ಸೀಟ್ ನೋಡಿದ್ರೆ ಅದು ಇಂಡಿಯಾ ಡ್ರೈವಿಂಗ್ ಸೀಟ್ ಎರಡೂ ಕೂಡ ಸೇಮ್ ಇದೆ, ರೈಟ್ ಸೈಡಲ್ಲಿದೆ. ಬೇರೆ ಕಂಟ್ರೀಸಲ್ಲೆಲ್ಲ ಲೆಫ್ಟ್ ಸೈಡಲ್ಲಿರುತ್ತೆ. USA ಆಗಿರ್ಬೋದು, ಫ್ರಾನ್ಸ್, ಸ್ವಿಟ್ಜರ್ಲ್ಯಾಂಡ್ ಯಾವುದೇ ಆಗಿರಲಿ ಲೆಫ್ಟ್ ಸೈಡಲ್ಲಿರುತ್ತೆ. ಈವನ್ ಲಂಡನ್ ವೊಕ್ಯಾಬ್ಲರಿ ಇರ್ಬೋದು, ಕೆಲವೊಂದು ನಾವು ಯೂಸ್ ಮಾಡೋದೆಲ್ಲ ಆಲ್ಮೋಸ್ಟ್ ಸೇಮ್. ವಿಂಡ್ಸರ್ ಕ್ಯಾಸಲ್ ರಾಣಿಯವರ ವೀಕೆಂಡ್ ಸ್ಪೆಂಡ್ ಮಾಡೋ ಕ್ಯಾಸಲ್ ಆಗಿತ್ತಂತೆ. ತುಂಬಾ ದೊಡ್ಡದಾಗಿದೆ ಇದು, ಮೋರ್ ದ್ಯಾನ್ 1500 ರೂಮ್ಸ್ ಏನೋ ಇದೆ. ಅಲ್ಲಿ famous Queen Mary doll house ಕೂಡ ಇದೆ. ಅದ್ರ ಬಗ್ಗೆಲ್ಲ ಕೇಳಿದ್ದೆ ನಾನು, ಬಟ್ ಇವತ್ತು ನೋಡೋದಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಮಾತ್ರ. ಅಲ್ಲಿ ಕೋಚ್ ಹೇಳ್ತಿದ್ರು ಅಲ್ಲಿ ಒಂದು ಐಸ್ ಕ್ರೀಮ್ ಸಿಗುತ್ತಂತೆ. ಆ ಐಸ್ ಕ್ರೀಮ್ ರಾಯಲ್ ಕೌ ಮಿಲ್ಕಿಂದ ಮಾಡಿದ್ದಂತೆ, ತುಂಬ ಟೇಸ್ಟಿಯಾಗಿರತ್ತಂತೆ, ಸಿಕ್ಕಾಪಟ್ಟೆ ತಿಕ್ಕಾಗಿರತ್ತಂತೆ. ಸೊ ಅದು ನೋಡಬೇಕು ತಿನ್ನೋಕ್ಕಾಗತ್ತಾ ಇಲ್ವೋ ಅಂತ, ಯಾಕೆಂದರೆ ಮಳೆ ಬರ್ತಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ತಿನ್ನಬೇಕು. ಹೆಲ್ತ್ ಹಾಳಾದರೆ ಕಷ್ಟ, ಇನ್ನೂ ತುಂಬ ದಿವಸ ಇರೋದಿದೆ ಇಲ್ಲಿ. ಹೆಲ್ತ್ ಹಾಳಾಗ್ಬಿಟ್ರೆ ಏನೂ ನೋಡೋಕ್ಕಾಗಲ್ಲ ಆಮೇಲೆ ನೀಟಾಗಿ. ಇಲ್ಲಿ ರೈಟ್ ಸೈಡಲ್ಲಿ ನೋಡ್ಬೋದು ರಿವರ್ ಥೇಮ್ಸ್ ನದಿ ಹರಿತಾ ಇದೆ. ಇಲ್ಲಿ ಬೋಟಿಂಗ್ ಎಲ್ಲ ಇಟ್ಟಿದ್ದಾರೆ, ಎಲ್ಲ ತುಂಬ ಆ್ಯಕ್ಟಿವಿಟೀಸ್ ಇದೆ ಇಲ್ಲದೆ ಒಂದಿಷ್ಟು ಜಾಗದಲ್ಲಿ. ಇಲ್ಲೊಂದು ದೊಡ್ಡ ಗಾರ್ಡನ್ ಕಾಣಿಸ್ತಾ ಇದೆಯಲ್ಲ, ಇಲ್ಲೇ ಕ್ವೀನ್ ಎಲಿಜಬೆತಾಯಿನ ಹೂತಾಕಿದ್ದಂತೆ. ಇಲ್ಲಿ ನೋಡಿ ರಾಯಲ್ ಹಾರ್ಸ್ ಎಲ್ಲ ಹೋಗ್ತಾ ಇದೆ. ನಾವಿಲ್ಲಿ ವಿಂಡ್ಸರ್ ಪ್ಯಾಲೇಸಿಗೆ ಬಂದ್ವಿ, ಕ್ಯಾಸಲ್ ಸಾರಿ. ಆ್ಯಂಡ್ ಇಲ್ಲಿ ಐಸ್ ಕ್ರೀಮ್ ಶಾಪ್ಸ್ ಎಲ್ಲ ಇದೆ. ಎಲ್ಲ ಶಾಪ್ಸ್, ಸಣ್ಣ ಸಣ್ಣ ಶಾಪ್ ಇದ್ದು ಅಮ್ಮ.
If anyone wants to use the washroom, please use it and come back here.
ಇಲ್ಲ.
ನಂಗೂ ಹೋಗಲಿಲ್ಲ. ಸುಮ್ಮನೆ ಐಸ್ ಕ್ರೀಮ್ ಶಾಪಿಗೆ ಹೋಗ್ಬಾ.
ಬೇಡ ಬೇಡ ಬೇಡ.
ಸುಮ್ಮನೆ ಹೋಗಪ್ಪ.
Town Centre, Guildhall, the Long Walk, Eton College, Theatre Royal, River Thames, boat trips, toilet, telephone.
Castle Station, Information Centre, Town Centre, Guildhall, the Long Walk. Okay.
ಹಾಂ.
ನಾನು ನಿಜವಾಗ್ಲೂ ಹಾಕಿದ್ರೆ ಹಾಕ.
ಅಲ್ಲಿ ಇಲ್ಲ ನೋಡು. ಫೆರಿಸ್ ವೀಲ್ ಇದ್ದಕ್ಕೆ ಅದೇ. ನಾವೆಲ್ಲರೂ ಕೂಡ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಚಿಕ್ಕ ಟನಲ್ ಥರನೇ ಇದೆ, ಮೇಲೆಲ್ಲ ಕವರ್ ಮಾಡಿದ್ದಾರೆ. ನಮ್ಮನ್ನ ಇವಾಗ ಸದ್ಯಕ್ಕೆ ಗೈಡೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿ ಒಳಗೆ ತನಕ. ಇಲ್ಲಿ ಲಿಫ್ಟ್ ಕೂಡ ಇತ್ತು. ಯಾರಿಗೆ ನಡ್ಕೊ ಬರೋಕ್ಕಾಗಲ್ವೋ ಅವರೆಲ್ಲ ಲಿಫ್ಟ್ ಯೂಸ್ ಮಾಡಿದ್ರು. ನೋಡಿ, ಇಲ್ಲಿಂದ ಕ್ಯಾಸಲ್ ಕಾಣಿಸುತ್ತೆ. ಆ ಕಡೆ ಸೈಡ್ ಫೆರಿಸ್ ವೀಲ್ ಕೂಡ ಇದೆ. ಕ್ಯಾಸಲ್ ಇದೆ, ಈ ಥರ ಕಾಣುತ್ತೆ ಇಲ್ಲಿ. ಸ್ಮೋಕ್ ಮಾಡ್ತಾರೆ.
ಇಲ್ಲಿ ರಾತ್ರಿ ಮತ್ತೆ ಸತಿ ಗೊತ್ತಿಲ್ಲ, 9 ಗಂಟೆ ಆದರೂ ಹಗಲಾಗೆ ಇರುತ್ತೆ.
ಮ್ಯಾಜಿಕಲ್ ಲ್ಯಾಂಡ್ ಥರ ಇದೆ.
ಬೆಳಿಗ್ಗೆ 5 ಗಂಟೆಗೆ ಎದ್ರೂ ಬೆಳಕಿಲ್ಲ, ರಾತ್ರಿ 9 ಗಂಟೆ 9:30 ನೋಡ್ರೆ ಬೆಳಕಿಲ್ಲ.
ಇಲ್ಲಿ ಕತ್ಲೆ ಫುಲ್, ಒಂಥರ ಫುಲ್ ಡಾರ್ಕ್ ಆದ ನಾನು ನೋಡಿದ್ಮೇಲೆ ಇವತ್ತಾರ ನೋಡು.
ಇವತ್ತಾರು ರಾತ್ರಿ 10:30, 11 ಗಂಟೆ ಹೊರಗೋಗಿ ನೋಡೋದು ಹೆಂಗೆ ಕಾಣಿಸ್ಕೊಳ್ಳಿ.
10 ಓ ಕ್ಲಾಕಿಗೆ ಹೊರಗೋಗಿ ನೋಡ್ಕೊ.
ಇಲ್ಲ, 8:50 ಕತ್ಲಾಗ್ತದೆ.
ಇಲ್ಲ, ಅಷ್ಟೇ.
9 ಗಂಟೆಗೆ ಬೆಳಕು.
ಬೆಳಕಿದ್ದು ನೀವು.
ಸನ್ಸೆಟ್.
ಹಂಗಾಗ್ತು, ಬಟ್ ಆಮೇಲೆ ಮತ್ತೆ ಸೂರ್ಯ ಬಂದ್ಬಿಡ್ತು, ಒಂಥರ ಲೈಟ್ ಬಂತು.
ನಿನ್ನೆ ನನಗೆ 9 ಗಂಟೆವರೆಗೆ ಫೋಟೋ ತೆಕ್ಕತ್ತಿ, ಈಗ 9, 9:15ರವರೆಗೆ ಇತ್ತು.
ಸೈಕ್ಲಿಂಗ್ ಮಾಡ್ಲಕ್ಕ. ಇದೆಲ್ಲ ಟೂರಿಸ್ಟ್ ಸ್ಪಾಟ್ಸ್ ಆಗಿರೋದ್ರಿಂದ ಈ ಥರ ಶಾಪ್ಸ್.
ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಅಲ್ಲಿ ಟ್ರೈನ್ ಕಾಣಿಸ್ತಾ ಇದೆಯಲ್ಲ, ಅದು ಏನದು, ಏನಿದೆ ಅದ್ರ ಕತೆ, ಮತ್ತು ವಿಂಡ್ಸರ್ ಕ್ಯಾಸಲ್ ಒಳಗೆ ಯಾವ ಥರ ಇದೆ ಎಲ್ಲದೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವಿಂಡ್ಸರ್ ಕ್ಯಾಸಲ್ ಒಳಗಂತೂ ತುಂಬಾ ಚೆನ್ನಾಗಿದೆ. ಒಂದೊಂದು ರೂಮ್ ಒಂದೊಂದು ಮನೆ ಅಷ್ಟು ದೊಡ್ಡದಾಗಿದೆ. ಅದ್ರ ಹಿಂದೆ ಕತೆಗಳು ತುಂಬ ಚೆನ್ನಾಗಿದೆ. ಅದೆಲ್ಲದೂ ಕೂಡ ನೆಕ್ಸ್ಟ್ ವ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ವ್ಲಾಗ್ ತುಂಬ ಲೆಂದಿ ಆಗಿಬಿಡತ್ತೆ. ಈ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.